ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome back to my YouTube channel. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ ನೋಡ್ರಿ. ನಾನು ಆರಾಮದೀನಿ ರೀ. ಹೆಸ್ರನ್ನ ಆದ್ವಲ್ಲ ಇನ್ನ ಜಂಪರ್ ಹೊಲೆವು ಏನು ಮದ್ವೆ ಬರೋ ಮಟನ ಹೊಲ್ದದ್ದ ಹೊಲ್ದದ್ದ.
ಹ್ಮ್. ಯವ್ವ ತಡಿ, ಇನ್ನೂ ಅದಾವ. ಮದ್ವಿ ನಾಳೆ ಅಂದ್ರೆ ಇನ್ನೂ ಹೊಲಿತಿರ್ತೇವೆ ನಾವು.
ಹೌದಾ? ಮದುವೆಗನ ಹೊಲ್ದು ಬಿಡ್ರಿ.
ಅಲ್ಲ, ಅಲ್ಲಿ ನೋಡಿಲ್ಲಿ ಮದುಮಗಳ ಕುಂತಾಳ ಹೊಲ್ಯಾಕ.
ಆಕೆ ಅಕ್ಕಿ ಹೊಲ್ಕೊಳಕತ್ತಾಳ ಬಿಡ್ರಿ.
ಇಲ್ಲ, ಆಕೆ ಆತ ಭಾರಿ ಫ್ಯಾನ್ಸಿ ಹೊಲಿತಾಳೆ ಎಲ್ಲ ಇವ್ರು.
ಹ್ಞೂ ನೋಡಿಲ್ಲ, ಎರಡು ಮಿಷನ್ ಇಟ್ಕೊಂಡ ವಾದಿ ಬಾದಿ ಹೊಲ್ಯಾಕತ್ತಾರ.
ಜಂಪರ್ ಗಿಂಪರ್ ಭಾರಿ ಮಸ್ತ್ ಹೊಲಿತಾರೆ.
ಈಕೆ ಕಟ್ ಮಾಡ್ಕೊಡೋದ, ಇವ್ರು ಹೊಲ್ಯಾರನ
ಪಟ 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 ಆಗ್ಬೇಕು ಚಾಚಿ ಕೆಲಸ.
ಇಲ್ಲ, ಈಕಿಂದ ಕಟಿಂಗು ಈಕಿನ, ಹೊಲಿಯೋದು ಈಕಿನ.
ಆಕಿದ.
ಇಲ್ಲಿ ನಮ್ದೈತಲ್ಲ, ನಾನು ಕಟಿಂಗ್ ಮಾಡತ್ತೀನಿ, ಈಕಿ ಹೊಲಿಯತ್ತಾಳ.
ಹೌದನ? ನೋಡ, ಇನ್ನು ಎಷ್ಟದ ಜಂಪರ್ ಇವತ್ತು ಎಷ್ಟು ಹೊಲ್ದಿರ್ವ?
ನಾ ಇವತ್ತು ನಾಲ್ಕು ಹೊಲ್ದಾಳ
ಇದು ನಾಲ್ಕನೇದು ಚಚ್ಚಿ ಬ್ಲೌಸ್.
ಹೌದಾ?
ಹ್ಞೂ, ಇಲ್ಲ, ಸ್ವಲ್ಪ ಊಟಕ್ಕೂ ಹೋಗಿದ್ವೇನು ಅಲ್ಲಿ.
ಚಲೋ ಆತ. ಏನ ಅರ್ಶಿನಕ್ಕೆ ಹಾಕೊಳವ ನೀವು ಎಲ್ಲ ಇವು ಸೀರೆ
ಹಾ,
ಹ್ಞೂ.
ಚಂದ ನೋಡಿ, ಮೆತ್ತಗದಾವ. ಎಷ್ಟು ತೊಗೊಂಡಿರಿಂದ ಅಷ್ಟ್ರು ಇಂಥವು ಸೇಮ?
ಇಲ್ಲ ಇಲ್ಲ, ನಾವು ನಾಲ್ಕು ಮಂದಿ ಅಕ್ಕ ತಂಗಿಯರ್ ಅಷ್ಟ ಎಕ್ಸ್ಟರ್ನಲ್ ಆಗಿ ನಮ್ ನಾಲ್ಕಲ್ಲ ಮೂರ್ ಮಂದಿಗೆ ಅಷ್ಟ.
ಹಾಂ, ನೀನ ಹ್ಞೂ ಹ್ಞೂ ಆಕೆ ಬಿಟ್ಬಿಡ್ಬೇಕು ನೀವು ಮದುಮಗಳ.
ಅದ್ರಾಗ ಹೆಸರು ಲೆಕ್ಕದಾಗಿಲ್ಲ.
ಅದ್ರ ಏ ಸಪೆ ಲೆಕ್ಕದಾಗಿಲ್ಲ ಅದ್ರಾಗ.
ಸೋಫಿಯಾ ಲೆಕ್ಕದಾಗ ಚಾಚಿ.
ಇವ್ರು ಲೆಕ್ಕದಾಗ ಅದಾರ, ಸಪೆ ಲೆಕ್ಕದಾಗಿಲ್ಲ.
ಹಂಗ ಅನ್ಬಾರ್ದು. ಆಕಿ ಮಕ ನೋಡಿ ಹೆಂಗ್ ಮಾಡ್ತಾಳ ಆಕಿ.
ಒಟ್ಟು ನಾನು ಹಿಂಗ ಇದು ಮಾಡ್ತಾನೆ ನೋಡ್ರಿ.
ಇಲ್ಲ ತಗ, ನಾ ಹೇಳಿದೆ ಸಪೆ ಲೆಕ್ಕದಾಗಿಲ್ರಿಪ್ಪ, ಇವರೆಲ್ಲ ಲೆಕ್ಕದಾಗ ಅದಾರ ಅಂತೇಳಿ.
ಸತ್ಯ ಲೆಕ್ಕದಾಗ ನಮಗೆ.
ನಾ ಇವ್ರಿಗೆ ಮೂರ್ ಜನಕ್ಕ ಸೇಮ್, ಅಮ್ಮಾಗ ಒಂದ ಬ್ಯಾರೆ ಅಷ್ಟೆ.
ಹಾಂ, ಒಟ್ಟು ಇಂಥ ನಾಲ್ಕು ತೊಗೊಂಡ್ರನ?
ಇಲ್ಲ ಇಲ್ಲ, ಇದು ನಾವು ಅಷ್ಟ ತಗೊಂಡಿದ್ದ. ನಮ್ಮ ಮಮ್ಮಿ ಐತೆ ಒಂದ್ ಸಾರಿ ಎಕ್ಸ್ಟ್ರಾ ಎಲ್ಲೋ.
ಹ್ಞೂ ಹ್ಞೂ ಹೌದು.
ನಾವ್ ಅಷ್ಟ ಮೂರ್ ಜನ ಮೂರ್
ಎಲ್ಲ ಎಲ್ಲ ಡರ್ಟಿ ಪೆಲ್ ಆಗತಿ.
ನೀವು ಎಲ್ಲಾರು ಮದುವೆಯಾಗ ನಾವು ಹೆಂಗೆ ಮಾಡ್ತೀವಿ, ಮ್ಯಾಲೆ ಇಟ್ಟಿದ್ದು ಕೌದ್ಯಾಗಿನ ಸೀರೆ ತಗ ತಗೊಂಬಂದು ಉಟ್ಕೊಂಡಿದ್ವಿ ಅರ್ಶಿನ ದಿನ. ಈಗೆಲ್ಲ ಸಪ್ಯನ್ ಮದ್ವೆಗೆ ಹೊಸ ಹೊಸ ಸೀರೆ,
ನೋಡ ಲಕ್ಕಿ
ಲಾಸ್ಟ್ ಮದುವೆ ಅಲ್ಲ ಅದಕ್ಕೆ.
ಹಾಯ್ ಮಾಡ್ಯಾ.
ಏ, ನಮ್ಮ ಈಕಿನ ಜಯರನ್ ಮದ್ವೆಗೂ ಇದು ಮಾಡಿದ್ವಿ ನಾವು.
ಏನು ನೀವು ತಗೊಂಬಂದಿದ್ರ, ನಾವೆಲ್ಲರೂ ಹೋಗಿ ಎಲ್ಲ ಹೊಸ ಸೀರೆ ಹಾಳಾಕೋ ಅಂತೇಳಿ,
ಎಲ್ಲ ಫ್ಯಾನ್ಸಿನ ಹಾಕೊಂಡಿದ್ವಿ. ಹ್ಞೂ. ನೀವು ಎಲ್ಲೋ ಅಂದ್ರೆ ನೀವು ಹೋಗಿ ಕೌಂದಿಗಂಡ್ರೆ ತಗೊಂಬಂದಿ.
ಏ ಅರಶಿನ ಎಲ್ಲ ಮುಳುಗಿ ಹಾಳಾಕೋ ಸೀರೆ ಅಂತೇಳಿ ಕೌದಿ ಗಂಟೆ ತಗೊಂಬಂದು ಇಟ್ಕೊಂಡ್ ಕುಂತಿದ್ವಿ.
ಹಾ, ನೀವ್ ಹಿಂಗ್ ಯೋಚನೆ ಮಾಡ್ತೀರಿ. ಈಗಿನವ್ರು ಹಂಗಲ್ಲ, ಲಂಗಾನು ಎಲ್ಲೋನ ಇರ್ಬೇಕು, ಬ್ಲೌಸು ಎಲ್ಲೋ ಇರ್ಬೇಕು.
ಅದಕ್ಕೆ ನಾವು ಈ ಸರಿ ಏನು ಮಾಡಿ ಲಾಸ್ಟ್ ಮಗಳ ಮದುವೆ ಅಂತೇಳಿ ನಾವು ಎಲ್ಲ ಹೊಸ ತಗೊಂಡಿವಿ ಸೀರೆ.
ತಗೋರಿ ತಗೋರಿ, ಎಲ್ಲೋನ ಹಾಕೋರಿ. ಆ ದಿನ ಮೆಹಂದಿ ದಿನ ಮೆ ಮದರಂಗಿ ಕಲರ್ ಹಾಕೋರಿ.
ಹಾಂ ಹ್ಞೂ
The next day.
ಈಗ ನೋಡ್ರಿ, ನಾನು ಬೆಳಗ್ಗೆ ಜಲ್ದಿನೇ ಎದ್ದು ಎಲ್ಲ ಕಸ ಹೊಡ್ಕೊಂಡೆ ರೀ. ಆಮೇಲೆ ಕಸ ಹೊಡ್ಕೊಂಡು ಬಾಗ್ಲಿಗೆಲ್ಲ ನೀರು ಹಾಕಿ ಈಗ ಬಂದು ಎಲ್ಲ ಗ್ಯಾಸ್ ಒರೆಸ್ಕೊಳಕತ್ತೀನಿ ನೋಡ್ರಿ ಕ್ಲೀನಾಗಿ. ಮತ್ತು ಗ್ಯಾಸ್ ಒಟ್ಟು ಹಂಗೆ ಬೆಳಗ್ಗೆ ಎದ್ದು ಚಾಲು ಮಾಡಬಾರ್ದು ರೀ. ಅದಕ್ಕೆ ನೀರು ಹಾಕಿ ಒರೆಸ್ಕೊಂಡು ಗ್ಯಾಸ್, ಆಮೇಲೆ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು ಕೈ ಮುಗಿದು ಗ್ಯಾಸ್ ಹಚ್ಚಿ ಚಾಲು ಮಾಡಿ ಆಮೇಲೆ ಅಡುಗೆ ಮಾಡೋಕೆ ಚಾಲು ಮಾಡಿದ್ವಿ ಅಂದ್ರೆ ಅದು ಏನೋ ಒಂಥರ ಸಮಾಧಾನ ಅನ್ನಿಸ್ತೈತೆ ನಮಗೆ. ಹಂಗೆ ಚಾಲು ಮಾಡಂಗಿಲ್ಲ ರೀ ನಾ ಯಾವಾಗಲೂ ಗ್ಯಾಸ್.
ಈಗ ನೋಡ್ರಿ, ಒಂದು ಸೈಡ ಹಾಲು ಬಿಸಿ ಇಟ್ಟೇನಿ ರೀ, ಒಂದು ಸೈಡ್ ಚಾ ಇಟ್ಟೇನಿ ರೀ. ಈಗ ಇವೆರಡು ಆದಮೇಲೆ ಮುಖ ತೊಗೊಳನ್ರಿ, ಮುಖ ತೊಗೊಂಡು ಚಾ ಕುಡಿಯನ್ರಿ. ನಾವು ಬೆಳಗ್ಗೆ ಜಲ್ದಿನೇ ಎದ್ದೀವಿ, ಯಾಕಂದ್ರೆ ಮತ್ತು ನಾವು ದವಾಖಾನೆಗೆ ಹೋಗ್ಬೇಕಲ್ರಿ. ಹಾಗಾಗಿ ಎದ್ದು ಲಘು ಲಘು ಚಾ ಮಾಡಿದೆ ರೀ. ಮತ್ತು ಸಪ್ಪನ್ ಬ್ಯಾಳಿ ಸಾರು ಮಾಡೀನಿ ರೀ, ಅನ್ನ ಮಾಡೀನಿ ರೀ. ಈಗ ಹೋಗಕ್ಕೆ ರೆಡಿ ಆಗ್ಯಾವ ರೀ. ಮತ್ತು ಇಲ್ಲಿ ನಮ್ಮ ಸಾನಿಯಾ ಈಗ ಏನಪ್ಪ ಅಂತ ಹೇಳಿದ್ರೆ ಬೀನ್ಸ್ ಪಲ್ಯ ಮಾಡಂತ ಹೇಳೀನಿ ಆಕೆಗೆ. ಇಲ್ಲೆಲ್ಲ ಹೆಚ್ಚಿಟ್ಕೊಂಡಾಳ. ಇದನ್ನು ಮಾಡ್ತೇವ? ಹ್ಞೂ, ಇದನ್ನ ಮಾಡ, ನಾವು ಹೋಗಿ ಬರ್ತೀವಿ. ಅಂದ್ರೆ ನಾವೀಗ ಹೊಂಟೆ ನಿಂತಿದ್ವಿ, ಮತ್ತು ದಾದಿಮ್ಮ ಫೋನ್ ಹಚ್ಚಿದ್ರು, ಬಾಬಾನು ಮತ್ತು ಬಡೆ ಮೇ ಬರಾಕತ್ತಾರ ತಡಿವ ಅಂತಂದು ಹೇಳಿ. ಅದಕ್ಕೆ ಈಗ ಅವ್ರ ಸಂಬಂಧ ನಾವು ಕುತ್ಕೊಂಡಿವಿ. ಅವರು ಬರಲಿ, ಅವ್ರು ಬಂದಮೇಲೆ ಹೊಕ್ಕೇವಂತ ನಾವು ದವಾಖಾನೆಗೆ. ಹಾಂ ಹ್ಞೂ ಬರ್ತಾನೆ.
ಬಾಬಾ ಮತ್ತು ಬಡಮಿ ಇಲ್ಲದಾರಲ್ಲ.
ಹ್ಞೂ, ಬಾಬಾ ಬಡೆ ಮತ್ತೆ ಯಾರು ಅದಾರ ನೋಡ್ರಿಪ್ಪ.
ಮತ್ತೆ ಯಾರದಾರ ನಿಮಗೆ?
ಚಾ ಅಂತ ಹಾಕೊಂಡ್ಯಾರ, ಈಗ ಚಾ ಕುಡಿಯಂಬರ್ರಿ. ನೋಡ್ರಿ, ಮಲೈ ಚಾ ರೀ. ಇಲ್ಲಿ ಅಮ್ಮಾರ ಹಾಲು ಕೊಡ್ತಾರಲ್ರಿ, ಎಮ್ಮೆ ಹಾಲು ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವೆ ರೀ. ಅವು ಕಾಸ್ಬಿ ಸ್ವಲ್ಪ ಹೊತ್ತು ನೋಡಿದ್ವು ಅಂದ್ರೆ ಎಷ್ಟು ದಪ್ಪ ಮಲೈ ಬಂದಿರ್ತದೆ ಅಂದ್ರೆ ಭಾಳ ದಪ್ಪ ಬಂದಿರ್ತೈತೆ ರೀ. ಅದು ಮಲೈ ಯಾರು ಕುಡಿಯಂಗಿಲ್ಲ ರೀ ನಮ್ಮ ಮನ್ಯಾಗ, ನನಗೆ ರೀ ಅದು ಮಲೈ. ಈಗ ನೋಡ್ರಿ, ಕಾಸಿಟ್ಟಿದ್ದೆ ನಾನು, ಮಲೈ ಇಷ್ಟು ಬಂದೈತೆ ರೀ. ಅಂಗಡಿಯನ ಹಾಲಿಗೆ ಹಿಂಗೆ ಬರೋದೇ ಇಲ್ರಿ. ನೀರು ಹಾಕಲಿಲ್ಲ ಅಂದ್ರೆ ಬರ್ತೈತೆ ರೀ, ಆದ್ರೆ ಟೇಸ್ಟ್ ಇರಂಗಿಲ್ಲ ರೀ ಅದ್ರ. ಇದರಷ್ಟು ಭಾಳ ಟೇಸ್ಟ್ ಇರ್ತೈತೆ ರೀ ಇದು. ಇವಾಗ ನೋಡ್ರಿಪ್ಪ, ಇಲ್ಲಿ ಆಟೋ ಬಂತು, ಈಗ ಹೋಗೋಣ್ರಿ ದವಾಖಾನೆಗೆ. ನೋಡ್ರಪ್ಪ, ಈಗಂತ ನಾವು ದವಾಖಾನಿಗೆ ಬಂದೀವಿ ರೀ. ಇವತ್ತು ಸಂಡೇ ರೀ, ಇವತ್ತು ಹಾಫ್ ಡೇ ಐತಂತ್ರಿ, ಎರಡು ಗಂಟೆ ಮಟ್ಟ ಅಷ್ಟ ಅದಾರಂತ್ರಿ ಡಾಕ್ಟ್ರು. ಹಂಗಾಗಿ ಈಗ ನಾವು ನೋಡಿದ್ರಿ ಹನ್ನೆರಡು ಗಂಟೆಗೆ ಬಂದೀವಿ ರೀ. ಗದ್ದಲ ಏನು ಅಷ್ಟಿಲ್ಲ ರೀ. ಹೋಗೋಣ್ರಿ, ಬರ ಬರ ಹೋಗಿ ಅದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಬರೋಣ್ರಿ. ಏನು ಭಾಳ ಮಂದಿ ಇಲ್ಲ ತಗೋರಿ, ಹೌದಿಲ್ರಿ?
ಹ್ಞೂ, ಮಂದಿ ಭಾಳ ಇಲ್ಲ.
ಭಾಳ ಮಂದಿ ಇಲ್ಲ ಅಲ್ಲಿ ಪಾಳ್ಯಾಕ.
ಸಂಡೇ ಅಲ್ಲ ಇವತ್ತು?
ಸಂಡೇ ರೀ.
ಸಂಡೇ ಐತಿ, ಹಿಂಗಾಗಿ ಭಾಳ ಮಂದಿ ಇಲ್ಲ.
ಏನು ಬೆಳಗ್ಗೆ ಬಂದು ಹೋಗ್ಯಾರ ಗೊತ್ತಿಲ್ಲ ರೀ. ನಮ್ದು ಇವತ್ತು ಬರೋದು ಲೇಟ್ ಆಗೈತಿಲ್ಲ ಅಂದ್ರೆ ನಾವು ಬಂದಾಗ
ಹ್ಞೂ, ಇದು ಇದೈತಲ್ಲ, ಇದು ಡಾಕ್ಟರ್ದು ಇದು ಎನ್ಮ್ಯಾಗ ಹೇಳಿ ಮಲಾಮ್ ಹಚ್ತಾರಂತೆ, ಅಲ್ಲಿ ಸಿರಿಂಜ್ ಮಾಡ್ತಾರಂತೆ.
ಹಾಂ ಅಲ್ಲಿ ಸಿರಿಂಜ್ ಮಾಡ್ತಾರಂತ್ರಿ. ಹಂಗಂದ್ರ ಗದ್ದು ಕಡಿಮೆ ಆಕತ್ ಬಿಡ್ರಿಪ್ಪ. ಮಲಾಮ್ ಹಚ್ಚಿಸ್ಕೊಳ್ಳೋರು ಅಲ್ಲೇ, ಇಂಜೆಕ್ಷನ್ ಮಾಡಿಸ್ಕೊಳ್ಳೋರು ಅಲ್ಲೇ ಅಂದ್ರೆ ಭಾಳ ಗದ್ದಲ ಅನಿಸ್ತತೆ.
ಇಲ್ಲ, ಹಾಂ, ಇದು ಸ್ವಲ್ಪ ರಶ್ ಆಕೈತಿ.
ಹಾಂ,
ಒಂದು ಕಡೆ ಮಲಾಮ, ಒಂದು ಕಡೆ ಸಿರಿಂಜ್ ಅಂದ್ರೆ ಏನಾಕೈತಿ?
ಗದ್ದು ಕಡಿಮೆ ಆಕತ್ತೆ. ಇಲ್ಲಿ ಮಲಾಮ್ ಅಂದ್ರೆ ಲೇಟ್ ಆಗಂಗಿಲ್ಲ, ಎರಡ ನಿಮಿಷ ಹಿಂಗ ಹಚ್ಚಿಸ್ಕೊಳ್ಳೋದು.
ಸಿರಿಂಜ್ ಅಂದ್ರೆ ಹಂಗೆ ಮಾಡಂಗಿಲ್ಲ, ಭಾಳ ನೋವಾಕೈತಿ.
ಈಗ ನೀವು ಅನ್ಭವ್ಸತ್ತಿಲ್ರಿ ಬರೋಬ್ಬರಿ. ಈಗ ಮೂರು ದಿನ ಆತ್ ನೀವು ಕಣ್ಣಿಗೆ ನಿದ್ದೆ ಮಾಡಕತ್ತೀರಿ ನೀವು ರಾತ್ರಿ ಆ ನೋವಿಗೆ. ಮೊನ್ನೆ ನಾ ಮಾಡಿದ್ದಿನ ಅಂತ ನೋವಿಗೆ ಇಂಜೆಕ್ಷನ್ ಮಾಡಿದ್ರೆ ಸ್ವಲ್ಪ ಸಮಾಧಾನ ಅನ್ಸಿತ್ತು.
ಹ್ಞೂ,
ಈಗ ನಿನ್ನೆ ಮೊನ್ನೆ ಅಂಕಾರ ಭಾಳ ಅಂದ್ರೆ ಭಾಳ ತ್ರಾಸ ಆತು ಬಿಡ್ರಪ್ಪ.
ಭಾಳ ಪೇನ್ ಆಕೈತಿ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪೇನ್ ಆಕೈತಿ, ಅಷ್ಟಷ್ಟ ಅಲ್ಲ.
ಹ್ಞೂ, ಏನು ಮಾಡೋದ್ರಿಪ್ಪ. ಹ್ಞೂ, ಈಗ ನೋಡ್ರಿಪ್ಪ, ನಾವು ತೋರ್ಸ್ಕೊಂಡು ಮನೆಗೆ ಹೊಂಟಿವಿ ನೋಡ್ರಿ. ನಾವೀಗ ಹಂಗ ಹೋಗ್ತಾ ಇಲ್ಲೊಂದ್ ಎರಡು ನಾರ ಇವು ಏನ್ರ ಎಳ್ನೀರು ತೊಗೊಂಡ್ ಹೋಗ್ಬೇಕ್ರಿ. ಆಮೇಲೆ ಒಂದು ಕಿಲೋ ಶೇಪ್ ತೊಗೊಂಡ್ ಹೋಗ್ಬೇಕ್ರಿ. ನೋಡೋಣ್ರಿ, ಇಲ್ಲಿ ಎಲ್ಲಿ ಅದಾವ ಅಂಗಡಿ. ಈಗ ಸ್ವಲ್ಪ ಇಳಿಸಿ ತೊಗೊಂಡ್ ಹೋಗೋಣ್ರಿ, ಯಾಕಂದ್ರೆ ಬಿಸಿಲು ಭಾಳ ಐತಲ್ರಿ. ಸ್ವಲ್ಪ ಎಳ್ನೀರು ಅದು ಕೊಡು ಅಂದಾರ್ರಿ, ಕೊಡ್ಬೇಕ್ರಿ ಈಗ. ಇಲ್ಲಿ ನೋಡ್ರಿ, ನಾವು ಫಸ್ಟ್ ಈಗ ಎಳ್ನೀರು ತೊಗೊಳಕ್ ಬಂದೀವ್ರಿ. ಇಲ್ಲಿ ಎಳ್ನೀರು ಹೆಂಗಪ್ಪ ಅಂತ ಹೇಳಿದ್ರ ನಲ್ವತ್ತು ಐವತ್ತು ರೂಪಾಯಿ ಅದಾವು, ಇಲ್ಲಿ ಇಪ್ಪತ್ತೈದು ರೂಪಾಯಿ ಒಂದಂತ್ರಿಪ್ಪ.
ಎಲ್ಲ ಕಡೆ ನಲ್ವತ್ತು ರೂಪಾಯಿ ಅಂತೆ.
ಚಲೋ ಅಲ್ರಿ?
ಬೋರ್ಡ್ ಹಾಕಾರ ನೋಡಿಲ್ಲಿ.
ಹ್ಞೂ ಹೌದ್ರಿ, ರೇಟ ಹಾಕ್ಬಿಟ್ಟಾರೆ ಅವ್ರು. ಒಂದು ರೂಪಾಯಿ ಕಡಿಮೆ ಇಲ್ಲ, ಒಂದು ರೂಪಾಯಿ ಹೆಚ್ಚಿಗೆನೇ ಇಲ್ಲ. ಆದ್ರೆ ಚಲೋ ರೀಪ, ಇಪ್ಪತ್ತೈದು ರೂಪಾಯಿ ಅಂದ್ರೆ ಮತ್ತೆ ಚಲೋ ರೀ. ಅಲ್ಲೆಲ್ಲ ಉಣ್ಕಲ್ಲಾಗ ಇಲ್ಲಿ ಹುಬ್ಳಿ ಒಳಗೆಲ್ಲ ಐವತ್ತು ರೂಪಾಯಿ ಒಂದಾಗ್ಯಾವ್ರಿ ಈಗ. ನಾ ಎಳ್ನೀರು ರೀ ಕುಡಿಬೇಕೋ ಕುಡಿಬೇಡ ಅನಿಸ್ಬಿಡ್ತೈತ್ರಿ ನೋಡ್ರಿ. ಈಗ ರೇಟ್ ಕೇಳಿ ಇಲ್ಲೇ ಒಂದು ಒಂದೆರಡು ಎಕ್ಸ್ಟ್ರಾ ತೊಗೊಂಡು ಹೋಗ್ಬಿಟ್ರೆ ಆತ್ರಿ.
ಈ ನೋಡ್ರಿಪ್ಪ, ನಾವು ಕೆ ಎಮ್ ಸಿ ಎದುರುಗಡೆ ಅದೀವ್ರಿ. ಇಲ್ಲಿ ಇದ ಕೆ ಎಮ್ ಸಿ ರೀ. ಅದ್ರ ಎದುರ ನೋಡ್ರಿ ಇಲ್ಲಿ ಇಲ್ಲಿ ಬ್ಯಾಟು ಆಮೇಲೆ ಎಲ್ಲ ಸಿಗ್ತಾವ ನೋಡ್ರಿ ಇಲ್ಲಿ. ಹೌದೇನ್ರಿ? ಪೂರಾ ಬ್ಯಾಟಿನ ನೋಡ್ರಿ, ಎಷ್ಟು ಮಂದಿ ತಗೊಳಕ್ ನಿಂತಾರ ಇಲ್ಲಿ. ಹೋಗೋಣ್ರಿ ಈಗ ಮನೆಗೆ ಸೀದಾ. ಇಲ್ಲಿ ನೋಡ್ರಿ, ಟೆಡ್ಡಿ ಬೇರ್ ಎಷ್ಟು ಚಂದ ಹಚ್ಚಾರ್ರಿ. ಮಚ್ಚರ್ದಾನಿ ಟೆಡ್ಡಿ ಬೇರ್, ಬ್ಯಾಟ್. ನೋಡ್ರಿ, ನಮ್ಮ ಉಣಕಲ್ನಾಗ ಎರಡು ಅದಾರ ಸಿದ್ದಪ್ಪಜ್ಜನ್ ಗುಡಿ. ಇಲ್ಲೊಂದ್ ಐತ್ ನೋಡ್ರಿ ಕೆರೆ ಕಡೆ, ಇದು ಸಿದ್ದಪ್ಪಜ್ಜನ್ ಗುಡಿ, ಮ್ಯಾಗಿನ ಸಿದ್ದಪ್ಪಜ್ಜನ್ ಗುಡಿ ಅಂತಾರ್ರಿ ಇದಕ್ಕ. ಆಮೇಲೆ ಅಲ್ಲಿ ನಮ್ಮ ಅಮ್ಮ ಅಂಗಡಿ ಹಚ್ತಾರಲ್ರಿ, ಅಲ್ಲೊಂದ್ ಸಿದ್ದಪ್ಪಜ್ಜನ್ ಗುಡಿ ರೀ. ಅದ್ರ ಬಾಜುನ ಇಲ್ಲಿ ಉಣಕಲ್ ಕೆರೆ ನೋಡ್ರಿ. ಇಲ್ಲಿ ಬಸವಣ್ಣಂದ ಇದೆ ರೀ ಗುಡಿ ರೀ ಇದು ಕೆರೆ ಒಳಗ. ನೋಡ್ರಿ, ನಮ್ಮ ಉಣಕಲ್ ಕೆರೆ ಒಳಗ ನೀರ್ ಅಷ್ಟೇನಿಲ್ರಿ, ಈಗ ಕಡಿಮೆ ಆಗ್ಬಿಟ್ಟಾವ್ ಬಿಸ್ಲಿಗೆ. ಈಗ ನೋಡ್ರಿಪ್ಪ, ನಾವು ಮನೆಗೆ ಬಂದೀವ್ರಿ. ಈಗ ಸ್ವಲ್ಪ ಊಟ ಕೊಡೋಣ್ರಿ ನಮ್ಮ ಮನೆಯವ್ರಿಗೆ. ಊಟಕ್ಕೆ ಕೊಟ್ಟು ನಾನು ಊಟ ಮಾಡಿ ಸ್ವಲ್ಪ ಹೊತ್ತು ಕುಂದಿರ್ತೀವ್ರಿಪ್ಪ. ಹೊರಗಂತ್ರ ಸಿಕ್ಕಾಪಟ್ಟೆ ಬಿಸಿಲು ಐತೆ ಹೋಗ್ರಿ. ಬಿಸಿಲು ನೋಡಿದ ನಂತರ ಆ ನಮ್ನೆ ಅನ್ಸಕತ್ತೈತ. ಹೊರಗೆ ಹೋಗಿ ಬರೋದ್ರಾಗ ಅಂದ್ರೆ ಸಮಾಧಾನನ ಆಗಂಗಿಲ್ಲ ನೋಡ್ರಿ. ಅಷ್ಟು ಇದು ಬೇಜಾರಾಗ್ಬಿಡ್ತೈತೆ ಎಲ್ಲಾರು ಹೋಗಿ ಬಂದ್ವಂದ್ರೆ. ಬಿಸಿಲು ಒಂದು ಐತಲ್ರಿ, ಮಳೆ ಬಂತಂದ್ರೆ ಎಲ್ಲ ಜಳ ಎಲ್ಲ ಹೊಕ್ಕತ್ರಿ, ಆಮೇಲೆ ಚಲೋ ಅನಿಸ್ತೈತ್ರಿ. ಮಳಿನ ಆಗವಲ್ತ್ರಿ. ಆಮೇಲೆ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ, ಹೌದಿಲ್ರಿ, ಅಲ್ಲಿ ಎಳ್ನೀರು ರೀ ಎಷ್ಟು ಚಲೋ ನೋಡ್ರಿ ಪಾಪ.
ಹಾಂ,
ಈಗ ಬಡವ್ರು ಏನು ಮಾಡ್ತಾರೆ ಹೇಳ್ರಿ, ಈಗ ಐವತ್ತು ರೂಪಾಯಿ ಮಕ ನೋಡ್ತಾರೆ. ಈಗ ಯಪ್ಪ ಐವತ್ತು ರೂಪಾಯಿ ಕೊಟ್ಟು ಒಂದು ಎಳ್ನೀರು ಎಲ್ಲಿ ಕುಡಿಬೇಕು ಬಿಡು ಅಂತಂದು ಹೇಳಿ ಅಲ್ಲಿ ನೋಡ್ರಿ ಪಾಪ ಇಪ್ಪತ್ತೈದು ರೂಪಾಯಿ ಒಂದು ಎಳ್ನೀರು ಎಲ್ಲಿ ಇಲ್ರಿಪ್ಪ.
ಹೌದು.
ಇಪ್ಪತ್ತೈದು ರೂಪಾಯಿ ಎಳ್ನೀರು ಎಲ್ಲ ಕಡೆ ನಲ್ವತ್ತೈದು, ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ. ಇದ್ರ ಮ್ಯಾಗ
ಇಲ್ಲ, ಅಂಗಡಿ ಒಳಗೆ ಐತಲ್ಲ ಯಾವಾಗಲೂ ಇಪ್ಪತ್ತೈದು ರೂಪಾಯಿನ.
ಪುಣ್ಯ ಬಂತು ಬಿಡ್ರಿಪ್ಪ ಅವರಿಗೆ.
ಮಳೆಗಾಲ ಇರಲಿ, ಬ್ಯಾಸಿಗೆ ಇರಲಿ, ಬೇಕಾದಿರಲಿ.
ಹಾಂ, ಪಾಪ ಅವರಿಗೆ ಭಾಳ ಪುಣ್ಯ ಬರ್ತೈತೆ ಬಿಡ್ರಿಪ್ಪ. ಪಾಪ ಕೆಲವೊಬ್ರು ಹೆಂಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಐವತ್ತು ರೂಪಾಯಿ ಕೊಟ್ಟು ಎಲ್ಲಿ ಕುಡಿಬೇಕು ಬಿಡುವ ಎಳ್ನೀರು ಅಂತೇಳಿ ಎಷ್ಟೋ ಅವ್ರಿಗೆ ಆರಾಮಿಲ್ಲ ಅಂದ್ರೂ ಎಳ್ನೀರು ಕುಡಿಯಂಗಿಲ್ಲ ರೀ. ಎಳ್ನೀರು ರೇಟ್ ಕೇಳೋದ್ರಾಗ ಅಂದ್ರೆ ಇಲ್ಲಿ ಇಪ್ಪತ್ತೈದು ರೂಪಾಯಿ ಒಂದು ಅನ್ನೋದ್ರಾಗ ಅಂದ್ರೆ ನಾವು ಬರೋ ಮುಂದೆ ಒಂದು ನಾಲ್ಕು ಎಳ್ನೀರು ಅದ ನಾವ ಬಿಟ್ಟು ಬಂದಿದ್ದೀವಿ.
ಮೊನ್ನೆ ನಾವು ಬಿಟ್ಟು ಬರಲ್ಲ.
ಐವತ್ತು ರೂಪಾಯಿಗೆ ಒಂದು ಅನ್ನೋದ್ರಾಗ ಅಂದ್ರೆ ಎಲ್ಲಿದ್ ಬಿಡ್ರಿಪ್ಪ ಹೋಗ್ಲಿ ಅಂತಂದು ಹೇಳಿ.
ಮತ್ತೆ ಇಪ್ಪತ್ತೈದು ರೂಪಾಯಿ ಅಂದ್ರೆ ಏನು ಮಾಡಿದ್ವಿ? ಆರು ತೊಗೊಂಬಂದ್ವಿ.
ನಮಗಲ್ಲಿ ಗೊತ್ತಾಯ್ತಿದ್ದಿಲ್ಲ ರೀ. ಮತ್ತು ಪಾಪ ಅವ್ರು ಈಗ ನಾವು ಬಂದ್ವಲ್ರಿ, ಆಟೋದವ್ರು ಹೇಳಿದ್ರಿ, ಇಲ್ಲಿ ತಗೋರಿ ಎಳ್ನೀರು ಸಸ್ತ ಅದ ನೋಡ್ರಿ, ಅದಕ್ಕೆ ಎಳ್ನೀರ ಕುಡಿಬೇಕ್ರಿ ಅಂಥೇಳಿ. ಚಲೋ ಆತ್ ಬಿಡ್ರಿ ಭಯ್ಯ ಅಂತಂದು ಹೇಳಿ ಮತ್ತೆ ಅಲ್ಲಿ ಎಳ್ನೀರು ತೊಗೊಂಡು ಅಲ್ಲೇ ಒಂದು ನಮ್ಮ ಮನೆಯವ್ರಿಗೆ ಕುಡಿಸ್ಕೊಂಡು ಈಗ ಬಂದೆ ನೋಡ್ರಿ ಮನೆಗೆ. ಊಟ ಮಾಡನ್ರಿ, ಊಟಕ್ಕೆ ಹಾಕೊಂಡ್ರಿ.
ಹ್ಞೂ.
ತಮ್ಮನ್ನ ನೀವೇನು ಮಾಡಿದ್ರಿ ಕೆಲಸ? ನಾವು ಹೋಗಿ ಬರೋ ಮಟ ಅಂದ್ರೆ
ನಾನು ಬಾಂಡೆ ತೊಳಿದೆ.
ಬಂಡೆ ತೊಳೆದೆ.
ಹ್ಞೂ.
ದೀದಿ ಏನು ಮಾಡಿದ್ಲ?
ದೀದಿ ಕುಂತಿಲ್ಲ ಫೋನ್ ನೋಡ್ಕೊಂತ, ನಾ ಒಬ್ಬಾಕಿನ ಬಾಂಡೆ ತೊಳಿದೆ.
ಅಯ್ಯೋ ಪಾಪ, ಚಲೋ ಮಾಡಿದ್ಬಿಡುವ.
ಪಪ್ಪ ಬೈತಾರ, ಫೋನ್ ನೋಡ್ಬಾರ್ದ ಫೋನ್ ನೋಡ್ಬಾರ್ದ ಅಂತಂದು.
ಹೌದು, ಮತ್ತು ಫೋನ್ ನೋಡಬಾರ್ದು, ಮನ್ಯಾಗ ಕೆಲಸ ಮಾಡ್ಬೇಕು, ಆಮೇಲೆ ಓದ್ಕೋಬೇಕು ಏನ.
ಹ್ಞೂ.
ಸಾನಿಯಾ, ನಾ ಅಂತ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೀವ.
ಹೌದು, ರಾತ್ರಿ
ಯಾಕಂದ್ರೆ ಬರೋಬ್ಬರಿ ಈಗ ಮೂರು ದಿನ ಆತು. ಈಗ ಪಪ್ಪಾಗ ಯಾವಾಗ ಇಂಜೆಕ್ಷನ್ ಮಾಡಿಸ್ಕೊಂಬಂದು ನೋಡು, ಅವಾಗ ನಂತರ ಹ್ಞೂ ನಿದ್ದಿನ ಇಲ್ಲವ.
ಮೂರು ದಿನ ಆತನ.
ಇವಾಗ ಪಪ್ಪಾಗ ನಿದ್ದಿಲ್ಲ, ನನಗೂ ನಿದ್ದಿಲ್ಲ. ಹಂಗಾಗಿ ಸ್ವಲ್ಪ ಹೊತ್ತು ದವಾಖಾನಿಂತ್ರ ಬರೋದ್ರಾಗ ಊಟ ಮಾಡಿ ಮಕ್ಕೊಂಡ ಬಿಟ್ಟಿದ್ನವ ಇವ. ಸ್ವಲ್ಪ ಸಮಾಧಾನ ಅನ್ನಿಸ್ತು. ಹ್ಞೂ, ಸ್ವಲ್ಪ ಈಗ ಚಾ ಮಾಡ್ಕೊಂಡು ಕುಡಿಯೋಣ. ಟೈಮ್ ಆಗಲೇ ಐದು ಗಂಟೆ ಆತು. ನಾನು ವಿಡಿಯೋ ಬಿಡ್ಬೇಕು.
ಅಲ್ಲ, ಈಗ ಸ್ಕೂಲ್ ಸ್ಟಾರ್ಟ್ ಆಗಾಕ ಬಂತ.
ಹಾಂ ಹ್ಞೂ
ಮೇ ಮುಂದಿನ ತಿಂಗಳ ಸ್ಕೂಲ್ ಸ್ಟಾರ್ಟ್ ಆಕ್ಕಾವ.
ಹ್ಞೂ ಏನು
ಮತ್ತು ಇದು ಅಡ್ಮಿಷನ್ ಮಾಡಿಸ್ಬೇಕಲ್ಲ, ಯಾವಾಗ ಮಾಡಿಸೋದು? ಮತ್ತು ಸೀಟ್ ಫುಲ್ ಆಕ್ಕಾವ.
ಮಾಡಿಸ್ಬೇಕನ ಅಡ್ಮಿಷನ್ ಅಲ್ಲಿ ಹೋಗಿ?
ಮತ್ತು ಇಲ್ಲ ನೀನು.
ಹೌದಾ?
ಹ್ಞೂ.
ತಡಿವ, ಇನ್ನೊಂದು ಎರಡು ದಿನ ಬಿಟ್ಟು ಹೋಗೋಣಂತ. ಪಪ್ಪಾಗ ಸ್ವಲ್ಪ ಆರಾಮ ಅನಿಸ್ತಂದ್ರೆ ಅವಾಗ ಹೋಗೋಣಂತ ತಡಿ.
ಹ್ಞೂ.
ಈಗೇನು ನಡೀತೈತಲ್ಲ ಇನ್ನೂ ಸ್ವಲ್ಪ ದಿನ ಹೋದ್ನಂದ್ರೆ. ಏನು ಎಲ್ಲರೂ ಹೋಗಿ ಅಲ್ಲೇ ಅಡ್ಮಿಷನ್ ಮಾಡಿಸಿ ಬಂದಾರ?
ಈಗ ಹೋದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ
ಮೆಸೇಜನ್ನ ಹಾಕ್ಯಾರ ಬಿಡು ಸರ್, ಬಂದು ಅಡ್ಮಿಷನ್ ಮಾಡಿಸ್ರಿ ಅಂತಂದು ಹೇಳಿ.
ನಮ್ಮ ಫ್ರೆಂಡ್ಸ್ ಅವರೆಲ್ಲರೂ ಅಡ್ಮಿಷನ್ ಮಾಡ್ಸ್ಯಾರ.
ಮಾಡ್ಸ್ಯಾರನ?
ಹ್ಞೂ.
ಹ್ಞೂ ಹ್ಞೂ ಈ ಸಲ ಎಷ್ಟು ಫೀ ನಿಂದು?
ಗೊತ್ತಿಲ್ಲ.
ಈ ಈ ಫಸ್ಟ್ ಏನು ಐದುನೂರು ರೂಪಾಯಿ ತುಂಬಿಸ್ಕೊಂತಾರಂತ ಅದಿಲ್ಲ?
ಅಲ್ಲಿ ಹೋಗ, ಪೂರ್ತಿ ಫೀ ಒಮ್ಮೆ ತುಂಬಿಸ್ಕೊಂತಾರೆ.
ಹಾಂ, ಒಮ್ಮಕ್ಲೆ?
ಹ್ಞೂ.
ಅಯ್ಯೋ, ಒಮ್ಮಕ್ಲೆ ಅಂದ್ರೆ ಈಗ ಆಗೋದಿಲ್ಲ ತಡಿವ ಅಂಕಂದ್ರೆ ನಮ್ಗೆ.
ಹಂಗೆ.
ಈಗ ನಾ ನಾ ಹೇಳಿ ಐದುನೂರು ರೂಪಾಯಿ ಅಷ್ಟು ತುಂಬಿ ಬರ್ತೀನಿ ತಗೋ ನಾನು. ಮತ್ತು ಮುಂದೆ ಕೊಡ್ದೆ ತಗೋರಿ ಅಂತಂದು ಹೇಳಿ ಬರ್ತೀನಿ ನಾನು. ಈಗ ಅಡ್ಮಿಷನ್ ಅಷ್ಟು ಮಾಡಿಸಿ ಬರ್ತೀನಂತ. ಆಕಿ ತಮ್ಮನಂದನು ಮಾಡಿಸ್ಬೇಕನ ಅಡ್ಮಿಷನ್ ಇನ್ನು.
ಹ್ಞೂ.
ಮತ್ತು ಬುಕ್ ಬುಕ್ ಅವನ್ನೆಲ್ಲ ತೊಗೋಬೇಕಲ್ಲ ಇವು, ಇನ್ನೂ ಬುಕ್ ತೊಗೋಬೇಕು ನಿಮಗೆ, ಬ್ಯಾಗ್ ತೊಗೋಬೇಕು. ಬ್ಯಾಗನ್ನೆಲ್ಲ ಹರ್ದಾಬಿಟ್ಟು ಎರಡು ವರ್ಷ ಆತನ ನೀವು ಬ್ಯಾಗ್ ತೊಗೊಂಡು. ಹೋದ ವರ್ಷ ತೊಗೊಳ್ಳೇ ಇಲ್ಲ ಬ್ಯಾಗ್. ನೋಡೋಣ ತಡಿವ ಏನೇನು ಆಕತ್ತ. ಫಸ್ಟ್ ಪಾಪಾಗ ಒಂದಿಟ್ಟು ಆರಾಮಾಗಲಿ, ಫಸ್ಟ್ ಹೋಗಿ ಅಡ್ಮಿಷನ್ ಮಾಡಿಸ್ಕೊಂಬರ್ತೀನಿ. ಹಂಗೆ ಹೋಗ್ರಿ ಶಾಲಿಗೆ, ಮತ್ತು ಯಾವಾಗಾರ ಬ್ಯಾಗ ತೊಗೊಳಕ್ಕೆ ಬರ್ತೈತಿ. ಹಾಂ,
ಹ್ಞೂ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.